Hi viewers, welcome to Amritha's world. ನಾನಿವತ್ತು ಒಂದು ಹೊಸ ವಿಡಿಯೋ ನಿಮಗೆ ತೋರಿಸಲಿಕ್ಕೆ ಬಂದಿದ್ದೇನೆ. ನಾನಿಲ್ಲಿ ಹಲಸಿನ ಗುಜ್ಜೆಯನ್ನು ಈ ರೀತಿ ಕೊಯ್ತಾ ಇದ್ದೇನೆ. ತುಂಬ ಚಿಕ್ಕದಾದಂತಹ ಹಲಸಿನ ಗುಜ್ಜೆ. ಇಂತಹ ಗುಜ್ಜೆಯನ್ನು ತಗೊಂಡು ಅದರ ಸಿಪ್ಪೆ ಮತ್ತು ಅದರ ಮೇಲ್ಭಾಗದಲ್ಲಿರೋ ಸೊನೆ ಬರುವಂತಹ ಭಾಗ ನಮಗೆ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಇದನ್ನು ಕಟ್ ಮಾಡಿ ತೆಗೆದು ನಾವೊಂದು ಹೊಸ ಐಟಮನ್ನು ಮಾಡಲಿಕ್ಕಿದ್ದೇವೆ. ಇದಕ್ಕಿಂತ ಮೊದಲು ನಾನು ಹಲಸಿನ ತುಂಬ ವೀಡಿಯೋಗಳನ್ನು ಮಾಡಿದ್ದೇನೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೇನೆ. ಹಲಸಿನ ಹಣ್ಣಿನ ಲಾಡು, ಅದೇ ರೀತಿ ಹಲಸಿನ ಗುಜ್ಜೆಯ ಫ್ರೈ, ಈ ರೀತಿ ತುಂಬ ಐಟಮ್ಸನ್ನು ಮಾಡಿದ್ದೇನೆ. ಅದರ ಎಲ್ಲವನ್ನು ನೀವು ನೋಡಬೇಕು. ಈಗ ನಾನಿಲ್ಲಿ ತೋರಿಸಲಿಕ್ಕೆ ಹೋಗ್ತಾ ಇರೋದು ಹಲಸಿನ ಗುಜ್ಜೆಯ ದೋಸೆ ಹೇಗೆ ಮಾಡೋದು ಅಂತೇಳಿ ನಮಗೆ ನೋಡುವ. ನಾವು ಒಳ್ಳೆಯ ದೋಸೆಯ ಹಲಸು ಆದರೆ ತುಂಬ ಗುಜ್ಜೆಯ ತುಂಡುಗಳನ್ನು ಸೇರಿಸ್ಬೋದು. ಅದೇ ರೀತಿ ಕೆಲವು ಹಲಸಿನಲ್ಲಿ ಅಷ್ಟು ಚೆನ್ನಾಗಿ ದೋಸೆ ಆಗೋದಿಲ್ಲ. ಅಂತಹ ಹಲಸಾದರೆ ಸ್ವಲ್ಪ ಸೇರಿಸಿದರೆ ಸಾಕು. ಆಗಲಿ ಆಗ ಅಕ್ಕಿಯ ಪ್ರಮಾಣ ಜಾಸ್ತಿ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಎಲ್ಲವನ್ನು ಕ್ಲೀನ್ ಮಾಡಿ ಇಟ್ಟುಕೊಳ್ಳುವ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು. ಅದೇ ರೀತಿ ನೀವು ಮೊದಲ ಬಾರಿಗೆ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮವರಿಗೆಲ್ಲ ಶೇರ್ ಮಾಡಿಕೊಡಿ. ನೋಡಿ, ಈ ಗುಜ್ಜೆ ದೋಸೆ ಅಂತ ಹೇಳೋದು ಈ ರೀತಿ ಇರುತ್ತದೆ. ಗೋಧಿಯ ದೋಸೆಯ ಬಣ್ಣ ಇರ್ತದೆ, ಆದರೆ ತುಂಬ ಟೇಸ್ಟಿಯಾಗಿರ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದಕ್ಕೆ ಬೇಕಾಗಿ ನಾನು ರಾತ್ರಿಯೇ ನೆನೆಸಿಟ್ಟಂತಹ ಬೆಳ್ತಿಗೆ ಅಕ್ಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಟು ಬೆಳಗ್ಗೆ ಒಮ್ಮೆ ತೊಳೆದು ತೆಗೆದಿದ್ದೇನೆ. ನಂತರ ಈ ಕೊಯ್ದಿಟ್ಟಿರುವಂತಹ ಹಲಸಿನ ಗುಜ್ಜೆ, ಹಲಸಿನ ಗುಜ್ಜೆ ಕೂಡ ಕೊಯ್ದು ಸ್ವಲ್ಪ ಹೊತ್ತು ನೀರಲ್ಲಿ ಇಡಬೇಕಾಗ್ತದೆ. ಇನ್ನು ಜಾರು ತಗೊಂಡು ಅದಕ್ಕೆ ಈ ಗುಜ್ಜೆಯ ತುಂಡುಗಳನ್ನು ಈ ರೀತಿಯಾಗಿ ಸೇರಿಸಿಕೊಡುವ. ಮುಕ್ಕಾಲು ಭಾಗ ಗುಜ್ಜೆ ಸೇರಿಸಿದರೆ ಕಾಲು ಭಾಗ ಅಕ್ಕಿಯನ್ನು ಸೇರಿಸ್ಬೋದು. ಇನ್ನು ಇದಕ್ಕೆ ಅಗತ್ಯವಿರುವ ಉಪ್ಪನ್ನು ಹಾಕಿಕೊಡುವ. ಇನ್ನಿದಕ್ಕೆ ಅಕ್ಕಿಯನ್ನು ಸೇರಿಸಿಕೊಡುವ.
ಈಗ ನಮಗೆ ಒಂದು ಜಾರ್ ಫುಲ್ ಅರೆದು ತೆಗಿಬೇಕು. ತುಂಬ ನೀರು ಸೇರಿಸಲಿಕ್ಕಿಲ್ಲ. ಈಗ ನೀರು ದೋಸೆ ಮಾಡುವ ಥರ ನೀರು ಸೇರಿಸುವ ಅಗತ್ಯ ಇಲ್ಲ. ಸ್ವಲ್ಪ ಮುದ್ದೆಯಾಗಿಯೇ ಅರೆದು ತೆಗಿಬೇಕು. ಇನ್ನು ನೀರು ಸೇರಿಸುವ ಅಗತ್ಯವಿರುವಷ್ಟು ನೀರು ಹಾಕಿಕೊಂಡು ಗ್ರೈಂಡ್ ಮಾಡಿ ತೆಗೆಯುವ. ಈಗ ನೋಡಿ, ಈ ರೀತಿ ಆಗಿದೆ. ಗೋಧಿ ಹಿಟ್ಟು ಅರೆದಿಡುವ ಅದೇ ರೀತಿ ಕಾಣ್ತದೆ. ಒಳ್ಳೆ ಸ್ಮೆಲ್, ಹಲಸಿನ ಗುಜ್ಜೆಯ ಒಳ್ಳೆ ಪರಿಮಳ ಇದಕ್ಕೆ ಇದೆ. ನೋಡಿ, ಇದನ್ನು ಬೇರೆ ಪಾತ್ರೆಗೆ ಹಾಕುವ. ಇನ್ನು ಇನ್ನೊಂದು ಟ್ರಿಪ್ ಅರೆದು ತೆಗೆಯುವ. ಅದೇ ರೀತಿ ಒಂದು ಒಂದೇ ರೀತಿಯಾಗಿ ಅರೆದು ತೆಗಿಬೇಕು. ಇನ್ನು ನಮಗೆ ಒಂದು ಕಾವಲಿಯನ್ನು ಒಲೆಯಲ್ಲಿ ಇಟ್ಟು ಎಣ್ಣೆ ಸವರಿ ಈ ರೀತಿ ದೋಸೆ ಹೊಯ್ಯುವ. ನೋಡಿ, ಬ್ಯಾಟರ್ ಈ ರೀತಿ ಇರಬೇಕು. ಈ ರೀತಿ ದೋಸೆ ಹಚ್ಚಿಕೊಡುವ. ಮುಚ್ಚಿಟ್ಟು ಬೇಯಿಸಿ ದೋಸೆ ತೆಗೆಯುವ. ನೋಡಿ, ಈ ರೀತಿಯಾದಂತಹ ದೋಸೆ ನಮ್ಮ ಆರೋಗ್ಯಕ್ಕೆ ಇದು ತುಂಬ ಉತ್ತಮ. ಎಷ್ಟು ಹೆಚ್ಚು ನಮಗೆ ಹಲಸಿನ ಕಾಯಿಯನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತದೆಯೋ ಅಷ್ಟು ಒಳ್ಳೆಯದು. ಆದ ಕಾರಣ ಎಲ್ಲರೂ ಇದನ್ನು ಟ್ರೈ ಮಾಡಿ. Thank you for watching.